ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sira public news. ನಾನು ನವೀನ್ ಸೂರ್ಯ. ತುಮಕೂರು ಜಿಲ್ಲಾಡಳಿತ ಹಾಗೂ ಶಿರಾ ತಾಲೂಕು ಆಡಳಿತ ವತಿಯಿಂದ ಇಂದು ನಡೆದ janaspandana ಕಾರ್ಯಕ್ರಮ. ಶಿರಾ ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ತಾಲೂಕು ಮಟ್ಟದ janaspandana ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಸಾಮಾನ್ಯರ ಮನವಿಗಳನ್ನು ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳಾದ ಶುಭಕಲ್ಯಾಣ್, ಶಾಸಕರು ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾದ ಟಿಬಿ ಜಯಚಂದ್ರ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾದ ಪ್ರಭು ಜಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಯಾದ ಎಎಸ್ಪಿ ಮರಿಯಪ್ಪ, ಎಸಿ ಸೋಮಪ್ಪನವರು. ಇಂದು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ತಾಲೂಕು ಮಟ್ಟದ janaspandana ಕಾರ್ಯಕ್ರಮದಲ್ಲಿ ಬಹುತೇಕ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಅರ್ಜಿಗಳೇ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರುತ್ತಿದ್ದು, ಶಿರಾ ತಾಲೂಕಿನಲ್ಲಿ ಬಹುತೇಕ ಕಂದಾಯ ಇಲಾಖೆಯ ಸಮಸ್ಯೆಗಳೇ ಒತ್ತು ತರುತ್ತಿರುವುದು ಗಮನಾರ್ಹ. ಎಷ್ಟೋ ರೈತರಿಗೆ ಸರ್ಕಾರದಿಂದ ಸಾಗುವಳಿ ಪತ್ರ ದೊರೆತಿದ್ದರೂ ಕೂಡ ವರ್ಷಗಳೇ ಕಳೆದರೂ ಇನ್ನೂ ಪಹಣಿ ದೊರೆತಿಲ್ಲ ಎನ್ನುವ ಆರೋಪ ರೈತರದ್ದು. ಈ ಸಂಬಂಧ ಜಿಲ್ಲಾಧಿಕಾರಿಗಳಾದ ಶುಭಕಲ್ಯಾಣ್ ಅವರು ತಹಸೀಲ್ದಾರ್ ಗಮನಕ್ಕೆ ತಂದು ಶೀಘ್ರವೇ ಕಂದಾಯ ಇಲಾಖೆಯ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸೂಚಿಸಿದರು. ರೈತರ ಜಮೀನಿನ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳೀಯ ಪೊಲೀಸ್ ಠಾಣೆಯ ಅಧಿಕಾರಿಗಳ ಸಹಾಯ ಪಡೆದು ಕಾನೂನು ರೀತಿ ಬಗೆಹರಿಸಿ ನೊಂದ ರೈತರಿಗೆ ನ್ಯಾಯ ಕೊಡಿಸಬೇಕು. ರೈತರ ಜಮೀನುಗಳಿಗೆ ತೆರಳಲು ನಕಾಶೆಯಲ್ಲಿ ರಸ್ತೆ ಇದ್ದರೆ ಮುಲಾಜಿಲ್ಲದೆ ಒತ್ತುವರಿಯಾದ ರಸ್ತೆಯ ಜಾಗವನ್ನು ತೆರವುಗೊಳಿಸಿ ಎಂದು ಕಂದಾಯ ಇಲಾಖೆ ಅಧಿಕಾರಿಗೆ ಖಡಕ್ ಸೂಚನೆ ನೀಡಿದ ಶಿರಾ ಶಾಸಕರಾದ ಟಿಬಿ ಜಯಚಂದ್ರ. ಈ ಸಂದರ್ಭದಲ್ಲಿ ವಿವಿಧ ಸರ್ಕಾರಿ ಇಲಾಖೆಯ ಮಾಹಿತಿ ಕೌಂಟರ್ಗಳು ತೆರೆದಿದ್ದು, ಜನಸಾಮಾನ್ಯರಿಗೆ ಹಾಗೂ ರೈತರಿಗೆ ಮಾಹಿತಿ ನೀಡುವ ಕಾರ್ಯದಲ್ಲಿ ತೊಡಗಿದ ಅಧಿಕಾರಿಗಳು. ಒಟ್ಟಾರೆ ಇಂದು ನಡೆದ ತಾಲೂಕು ಮಟ್ಟದ janaspandana ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾದ ಸವಲತ್ತುಗಳು ಹಾಗೂ ಜನಸಾಮಾನ್ಯರಿಂದ ಸ್ವೀಕರಿಸಲಾದ ಅರ್ಜಿಗಳ ಮಾಹಿತಿ ಇಂತಿವೆ. ಒಟ್ಟು ಮೂವತ್ತು ಪಿಂಚಣಿ ಆದೇಶ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಯಾಮ್ಸಂಗ್ ಮೊಬೈಲ್ ನೀಡಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ವಿದ್ಯಾರ್ಥಿ ಪೋಷಕರಿಗೆ ಗಣ್ಯರಿಂದ ಸನ್ಮಾನಿಸಲಾಯಿತು. janaspandana ಕಾರ್ಯಕ್ರಮದಲ್ಲಿ ಸ್ವೀಕರಿಸಲಾದ ಅರ್ಜಿಗಳ ಮಾಹಿತಿ: ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಮುನ್ನೂರ ಏಳು ಅರ್ಜಿಗಳು, ನಗರಸಭೆಯ ಹದಿನೈದು, ಕೃಷಿ ಇಲಾಖೆಯ ಹತ್ತು, ಶಿಕ್ಷಣ ಇಲಾಖೆ ಸಂಬಂಧಿಸಿದಂತೆ ಎರಡು, ಅರಣ್ಯ ಇಲಾಖೆ ಒಂದು, ಸಮಾಜ ಕಲ್ಯಾಣ ಇಲಾಖೆ ಒಂದು, ಎಂಐ ಎರಡು, ಎಡಿಎಲ್ಆರ್ ಸರ್ವೆ ಇಲಾಖೆಯ ಒಂಬತ್ತು, ಆರೋಗ್ಯ ಇಲಾಖೆಯ ಒಂದು, ಕೆಎಸ್ಆರ್ಟಿಸಿ ಇಲಾಖೆಯ ಐದು, ತಾಲೂಕು ಪಂಚಾಯತ್ ಶಿರಾದ ಇಪ್ಪತ್ತೆರಡು, ಆಹಾರ ಇಲಾಖೆಯ ನಾಲ್ಕು, ಇತರೆ ಎರಡು. ಒಟ್ಟಾರೆ ಇಂದು ನಡೆದ ತಾಲೂಕು ಮಟ್ಟದ janaspandana ಕಾರ್ಯಕ್ರಮದಲ್ಲಿ ಸ್ವೀಕೃತವಾದ ಅರ್ಜಿಗಳ ಸಂಖ್ಯೆ ಮುನ್ನೂರ ಎಂಬತ್ತೊಂದು.
ಈ ಕಾರ್ಯಕ್ರಮದಲ್ಲಿ ಶಿರಾ ತಹಸೀಲ್ದಾರ್ ದತ್ತಾತ್ರೇಯ ಗಾದ, ತಾಲೂಕು ಆಡಳಿತ ಅಧಿಕಾರಿಗಳು, ಜಿಲ್ಲಾಡಳಿತ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಪಾಣಿ ಬರ್ತಾ ಇಲ್ಲ ಇದಕ್ಕೆ.
ಪಾಣಿ ಬರ್ತಾ
ಹಾ, ಇದನ್ನ ಹೋಗಿ ಅವರು ಆರ್ I Ravi sir ಕೇಳಿದ್ರೆ ಎ ಸಿ ಕಡೆ ಡಿ ಸಿ ಕಡೆಯಿಂದ ಆದೇಶ ಆಗ್ಬೇಕು, ಅಲ್ಲಿಂದ ತಿದ್ದುಪಡಿ ಆಗ್ಬೇಕಂತ ಹೇಳ್ತಿದ್ದಾರೆ. ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇದಕ್ಕೆ.
ಪಾಣಿ ಬರ್ತಾ ಇಲ್ಲ.
ಕೇಳಿದ್ರೆ ನಿಮ್ಮ ಮೇಲೆ ಹೇಳ್ತಾರೆ, ಫೈಲ್ ಕಳ್ಸ, ಫೈಲ್ ಕಳ್ಸಲ್ಲ, ನಾಳೆ ಬರಪ್ಪ ನಾಳೆ ಬರಪ್ಪ ಅಂತಾರೆ. ನಾನು ಒಂದ್ ವರ್ಷದಿಂದ ಅಲ್ಲಿ ಬರ್ತೀನಿ, ನಾನು ಇವಾಗ ಬರ್ತೀನಿ. ವಯಸ್ಸಾದವ್ರು ಇದೇ ತರ ಅವ್ರು ಸರ್, ನಾನು ಕೇಳ್ತೀನಿ, ಅವ್ರಿಗೂ ರೆಸ್ಪಾನ್ಸ್ ಮಾಡ್ತಿರ್ತೀನಿ. ಅವರು ಇವರು ತಹಸೀಲ್ ಸರ್ ಹತ್ರ ಎರಡು ಸರಿ ಬಂದೆ, ಹೇಳ್ತೀನಿ ಅಂದ್ರೆ ಸುಮ್ಮನಾದ್ರು. ಅದೇ ಪ್ರಾಬ್ಲಮ್ ಆಗಿದೆ, ಕ್ಲಿಯರ್ ಮಾಡ್ಕೊಡಿ. ನಾನು ಯಂಗ್ಸ್ಟರ್ ಬರ್ತೀನಿ, ವಯಸ್ಸಾದವ್ರಿಗೂ ರೆಸ್ಪಾನ್ಸ್ ಮಾಡ್ಲೇಬೇಕು. ನಾನು ಎಷ್ಟೋ ಸರಿ ಗಮನಿಸಿದ್ದೀನಿ ಇದನ್ನ.
ಸೆವೆಂಟಿ ನೋಡಿದ್ರು ಅದೇ ಪ್ರಾಬ್ಲಮ್. ನೀವು ಕಾನ್ಸ್ಟೇಬಲ್ ಕಳಿಸ್ಬೇಡಿ, ನೀವು ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಹೋಗಿ ಸಬ್ ಇನ್ಸ್ಪೆಕ್ಟರ್ ಹೋದ್ರೆ ಯಾಕೆ ಯಾಕೆ ಬಿಡಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೆ ಡಿ ಸಿ ಗಮನಕ್ಕೆ ತನ್ನಿ, ಏನ್ ಮಾಡ್ಬೇಕು ಅನ್ನೋದನ್ನ.
ಇವರು ಇವರು ಸರಿಯಾಗಿ ಕೆಲಸ ಮಾಡೋದು.
ಇಲ್ಲ ಬಿಡಮ್ಮ, ದಾರಿ ಬಿಡಿಸೋದು ನಾವು.
ಅಣ್ಣ ಹಾಕ್ತಾರೆ, ಒಂದ್ ತಿಂಗಳು ಮತ್ತೆ ಬಂದಿದ್ದಾನ ಆತ. ಬಂದ್ ಏನ್ ಮಾಡ್ತಾನೆ, ಈಗ ತುಂಬಾ ತೊಂದರೆ ಕೊಡ್ತಾನೆ.
ಡಾಕ್ಟರ್ ಇದಾನಮ್ಮ.
ಜನಪ್ರತಿನಿಧಿಗಳು ಹೋದ್ರೆ. ಹಾ ಸರ್.
ಅಲ್ಲಲ್ಲ ಅಲ್ಲಮ್ಮ, ಅದಲ್ಲ ಅದಲ್ಲ, ಅವನು ಅವನು ಬರೋದು ಚಿತ್ರದುರ್ಗದಿಂದ.
ಸರ್, ದಯಮಾಡಿ ಆ ಡಾಕ್ಟರ್ ನಮಗೆ ಬೇಡ ಸರ್.
ಕೇಳಿದ್ದೀನಿ ಅವನ ಅವನಲ್ಲಿ ಬೇಡವೇ ಬೇಡ ಅಂತ ಹೇಳಿದ್ದೀನಿ. ಡಿ ಎಚ್ ಒ ಇವತ್ತು ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಾಯಂಕಾಲದೊಳಗೆ. ಅದು D H O D H O ಮಾಡಿ ಇವತ್ತು.
sir, ಹಣ ಸುಮ್ಮನೆ ಡೆಪ್ಟೇಷನ್ ಹಾಕ್ತಾರೆ ಸರ್, ಮತ್ತೆ ಅಲ್ಲೇ ಬರ್ತಾನೆ, ಮತ್ತೆ ಕಿರಿಕಿರಿ.
ಇಲ್ಲಮ್ಮ, ಈಗ ನಾನು ಇಲ್ಲಮ್ಮ ಕೇಳಿಲ್ಲಿ, ಹುಲಿ ಹುಲಿಕುಂಟೆನ ಅಲ್ಲಾಗ ಕೇಳಿದ್ದೀನಿ.
ಎಲ್ಲ ಸಿಸ್ಟರ್ಸ್ ಎಲ್ಲ ತಿಂಗಳಾನ್ಗಟ್ಲೆ ರಜಾ ತಗೊಂಡಿದ್ದಾರೆ ಅಣ್ಣ.
ಹುಲಿಕುಂಟೆ ಪರ್ಮನೆಂಟ್ ಅವನು ಅವನು ಹುಲಿಕುಂಟೆಗಿರೋ ಡಾಕ್ಟ್ರು ಹನ್ನೊಂದು ವರ್ಷ ಆಯ್ತಲ್ಲ ಹೋಗಿ, ಅವ್ರು ಬಿಡ್ತಾ ಇಲ್ಲ.
ಪರ್ಮನೆಂಟ್ ಆಗಿ ಮಾಡ್ಕೊಡೋಣ ನಮಗೆ, ಈ ಡೆಪ್ಟೇಷನ್ ಬೇಡ.
ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು.
ಅದೇ ಇಂಥ ಅಯೋಗ್ಯರನ್ನ ಇಟ್ಕೊಳಲ್ಲ ಅಣ್ಣ, ಅಂಥವ್ರನ್ನ ಬಿಡಲ್ಲ ಜನ ಸರ್.
ಅವನು ಚಿತ್ರದುರ್ಗದಿಂದ ಬರ್ತಾನೆ,
ಎಂತೆಂಥವ್ರು ಬಂದಿದ್ದಾರೆ, ಇಂಥ ಅಯೋಗ್ಯ ನಾನು ಯಾರನ್ನೂ ನೋಡಿಲ್ಲ ಸರ್.
ಚಿತ್ರದುರ್ಗದಿಂದ ಬರ್ತಾನೆ, ಬರೋದು ಹನ್ನೆರಡು ಗಂಟೆ ಬರ್ತಾನೆ.
ಆಗ್ತಾ ಇಲ್ಲ. ಇಪ್ಪತ್ತೊಂದರಿಂದಲೂ ಇವತ್ತು ನಾಳೆ ಓಪನ್ ಆಗ್ತಾ ಇದೆ, ಓಪನ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಕಾರ್ಡ್ ಇಲ್ಲ.
ರೇಷನ್ ಕಾರ್ಡ್ಗಳು ಆಗಿರೋವನ್ನ ಕೊಟ್ಟಿಲ್ಲ ಸರ್. ಇನ್ನು ಬಂದಿಲ್ಲ ಬಂದಿಲ್ಲ, ಸಿಸ್ಟಮ್ ಓಪನ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅರ್ಜಿ ಹಾಕಿದ್ದೀರಾ?
ಬಹಳ ಜನ ಬಂದು ಬಂದು ಹೋಗ್ತಾ ಇದ್ದಾರೆ. ಅರ್ಜಿ ಹಾಕ್ತಾರೆ,
ಹೇಳ್ರಿ ಹೇಳ್ರಿ, ಆಯ್ತು ಹೇಳಮ್ಮ.
ಅಮ್ಮ, ಅರ್ಜಿ ಹಾಕಿದ್ರೆ ಈಗ ಪ್ರೋಸೆಸ್ ಮಾಡಕ್ ರೆಡಿ ಈಗ
ಪ್ರೋಸೆಸ್ ಆಗಿದೆ ಸರ್. ಅರ್ಜಿ ಹಾಕಿ ಇಪ್ಪತ್ತೊಂದು ಆಗಿದೆ. ಈಗ ಎರಡು ವರ್ಷದಿಂದಲೂ ರೇಷನ್ ಕಾರ್ಡ್ ಕೊಟ್ಟಿಲ್ಲ. ಇಲ್ಲಿದೆ ಮೇಡಮ್ ಹತ್ರ ನೋಡಿ. ಆದಷ್ಟು ಜನಗಳಿಗೆ ತೊಂದರೆ ಮಾಡಬೇಡಿ, ಯಾಕಂದ್ರೆ ಬಂದು ಬಂದು ಹೋಗಕ್ಕೆ ಅವರಿಗೆ ಬಹಳ ಕಷ್ಟ ಆಗ್ತಾ ಇದೆ.
ಫಿಫ್ಟೀನ್ ಡೇಸ್ ಅಲ್ಲಿ ಓಪನ್ ಆಗುತ್ತಮ್ಮ, ಅವಾಗ ಪ್ರೋಸೆಸ್ ಮಾಡಿ ಮಾಡ್ತೀವಿ.
ನಮಗೆ ಅಂತಲ್ಲ, ಬಹಳ ತೊಂದರೆ ಆಗ್ತಿರೋದೇ ರೇಷನ್ ಕಾರ್ಡ್ ಇಂದ.
ಆಯ್ತಮ್ಮ, ಆಯ್ತು.
ಅದಕ್ಕೆ ಇಲ್ಲಿ ಬರ್ಕೋಬೇಕಾಗಲ್ಲ. ವಯಸ್ಕರರು ತುಂಬಾ ಜನ ಓಡಾಡ್ತಾ ಇದ್ದಾರೆ ಸರ್. ದಯಮಾಡಿ ನಮ್ಗೆ ರೇಷನ್ ಕಾರ್ಡ್ ಇದನ್ನ ಮಾಡ್ಕೊಡ್ಬೇಕು.
ಮನೇಲಿ ಇರೋದು ನಾವು ಅಂಗಡಿ ಹುಡುಗರು. ನಮಗೆ ಬಾ ಮನೆ ಸೈಟ್ ಬೇಕು.
ಎಲ್ಲಿ?
ಸಿರಾ,
ಭವಾನಿ ನಗರ.
ಬಾಯ್ ಕಡೆ ಗುರು, ಅಣ್ಣ ಬಾಯ್ ಕಡೆ.
ಭವಾನಿ ನಗರ, ಸಿರಾ.
ನಾಳೆ ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ, ಒಂದ್ ವಾರ ಬಿಟ್ಟು ಬರ್ರಿ ಅಂತ ಹೇಳ್ತಾರೆ ಸರ್. ಏನ್ ಮಾಡ್ಬೇಕು ಸರ್ ನಾವು ಬಡವರು? ಏನ್ ಮಕ್ಳಿಗೆ ಸಾಕ್ಬೇಕು, ಓಡಾಡ್ತಾ ಇರ್ಬೇಕು ಸರ್ ನಾವು? ಅಷ್ಟ್ ಹೇಳಿ ಸರ್. ನಾಳೆ ಬರ್ರಿ, ನಾಳೆ ಬರ್ರಿ, ಒಂದ್ ವಾರ ಬಿಟ್ಟು ಬರ್ರಿ, ಹದಿನೈದು ದಿನ ದಿನ ಬಿಟ್ಟು ಬರ್ರಿ ಅಂತ ಹೇಳ್ತಾರೆ ಸರ್. ನಮ್ಮ ಮಕ್ಳಿಗೆ ಸಾಕನ ಹಿಂಗ್ ವಾರ ಬಿಟ್ಟು ಓಡಾಡೋಣ ಸರ್? ನೀವೇ ಹೇಳಿ ಸರ್ ಒಂದ್ ಸ್ವಲ್ಪ. ಏಳು ವರ್ಷ ಆಯ್ತು ಸರ್ ಕೊಟ್ಟು ಸಾಗುವಳಿ ಚೀಟಿ.
ತಹಸೀಲ್ದಾರ್ರೆ ಮಾಡ್ಬೇಕು.
ಮುಂದೆ ನಮ್ಮ ಸಾಹೇಬರು ಹೇಳಿದ್ದಾರೆ, ಮಿನಿಸ್ಟರ್ ಹೇಳಿದ್ದಾರೆ ತಹಶೀಲ್ದಾರ್, ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ ಸರ್. ಹಾಗೆ janaspandana ಕಾರ್ಯಕ್ರಮದಲ್ಲಿ ಅರ್ಜಿ ಬಂದಿದ್ದಾರೆ ಸರ್ ನಮ್ದು. ಮತ್ತೆ ಎರಡನೇದು janaspandana ಕಾರ್ಯಕ್ರಮ ಮಾಡಿ
ಎಲ್ಲಿ ಪ್ಲೇಸ್ ಎಲ್ಲ?
ಮಾಡ್ಬಿಟ್ಟು ಅಕ್ರಮ ಮನೆ ಕಟ್ಬಿಟ್ಟಿದ್ದಾರೆ. ಕಾನೂನು ರೀತಿ ಕ್ರಮ ಇಟ್ಕೊಂಡು ತೆರವುಗೊಳಿಸ್ಬೇಕಂತ ದಯವಿಟ್ಟು ಹೇಳ್ಕೊಂತಾರೆ. ಏನು ನಮ್ಮ ಜಮೀನಲ್ಲಿ ಅಣ್ಣ, ಬಲಕೋಟೆ ಗ್ರಾಮದಲ್ಲಿರೋದು, ಅದರಲ್ಲಿ ಬೇರೆ ಜಮೀನು ಕಟ್ಬಿಟ್ಟಿದ್ದಾರೆ. ನಾವು ಹದ್ಬಸ್ತಾಗದಲ್ಲಿ ನಮ್ಮ ಜಮೀನು ಬಂತು, ಅದರಲ್ಲಿ ಹದ್ಬ ಈ ಸ್ವತ್ತನ್ನು ಮಾಡಿಸಿದ್ದಾರೆ. ಈ ಸ್ವತ್ತು ಕೇಳೋಕೆ ಹೋದ್ರೆ ಏನ್ ಇದೇನೈತೆ ಅಂತ ಹೇಳಿ ಗಲಾಟೆ ಆಯ್ತು, ಕಂಪ್ಲೇಂಟ್ ಎಲ್ಲ ಆಯ್ತು. ಅದರಿಂದ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕಂತ ಇದು ಹ್ಞೂ, ಈ ಸ್ವತ್ತು ಅರ್ಜಿ ಕೊಟ್ಟಿದ್ದೀನಿ ಸರ್.
ಈ ಸ್ವತ್ತು ವಜಾ ಆಗ್ಬೇಕು ಅಂದ್ರೆ ಇ ಒ ಆಫೀಸ್ ಇ ಒ ಹತ್ರ ಅಪೀಲ್ ಹಾಕ್ಬೇಕು.
ಸರ್ ಅರ್ಜಿ ಕೊಟ್ಟಿದ್ದೀನಿ, ಪಿ ಡಿ ಒಗೆ ಅರ್ಜಿ ಕೊಟ್ಟಿದ್ದೀನಿ ಸರ್.
ಅರ್ಜಿ ಕೊಟ್ಟಿಲ್ಲ, ಮಾಡ ಮಾಡಿರೋದು ಪಿ ಪಿ ಡಿ ಅಕ್ರಮವಾಗಿ.
ಹೌದು ಸರ್, ಮಾಡಿದ್ದಾರೆ.
ಅವ್ನು ಮಾಡಿರೋದು ವಜಾ ಆಗ್ಬೇಕು ಅಂದ್ರೆ ಇ ಒ ಕೋರ್ಟ್ ಇರುತ್ತೆ.
ಹೌದು ಸರ್.
ಇ ಒ ಕೋರ್ಟಲ್ಲಿ ಅಪೀಲ್ ಹಾಕಿದ್ರೆ ಒಂದು ಹದಿನೈದು ದಿನದಲ್ಲಿ ವಜಾ ಮಾಡಿಸ್ತಾರೆ.
ಮಾಡಿಸ್ತಾರೆ ಸರ್, ರೆಫರ್ ಮಾಡಿ ಸರ್.
ಮಾಡಿಸ್ತೀನಿ ಇವತ್ತೇ ಹೇಳಿರ್ತೀನಿ, ನಾಳೆನೇ ಇ ಒ ಕೋರ್ಟ್ಗೆ ಹಾಕಿ ಹದಿನೈದು ದಿನದಲ್ಲಿ ವಜಾ ಮಾಡ್ತೀನಿ.
ಹೌದು ಸರ್, ಆಯ್ತು ಸರಿ.
ಸರ್ವೆ ನಂಬರ್ ಒಂದು ಇವಾಗ ಹೋಗಿ ಮೇಲೆ ಕಂಪ್ಲೀಟ್ ಕೊಟ್ಟಿದ್ದಾರೆ ಸರ್. ಪಟ್ಟಾಭಿಗಳು ಸ್ಟೇಷನ್ ಪೊಲೀಸ್ನವರು ಬಂದಿದ್ರು. ಪೊಲೀಸ್ನವರು ಬಂದು ಈ ತರ ಮಾಡೋ ಅಂತ ಹೇಳಿದ್ರೆ ಇಲ್ಲ ಏನೋ ಅಂದ್ಬಿಟ್ಟು ಇವಾಗ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನೀನು ಹೋಗಿ ನೋಡ್ಕೊಂಬಂದು ನೆಕ್ಸ್ಟ್ ಮೀಟಿಂಗ್ ಹೇಳಿ ಮಾತಾಡಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.